ಸರ್, ಈಗ ರಾಜ್ಯ ರಾಜಧಾನಿಯಲ್ಲಿ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಬಂದಿದ್ದಾರೆ, ತಾವು ಇಲ್ಲೇ ಇದ್ದೀರಿ.
ಇಲ್ಲ, ಅವ್ರು ಕೋರ್ಟ್ ಕೇಸ್ ಬಂದಿದ್ರು, ಇವತ್ತು ವಾಪಸ್ ಹೋಗಿದ್ದಾರೆ. ಇವತ್ತು ಮೀಟಿಂಗ್ ಹೊಸ ಸಂಸದರನ್ನು ಕರೆದಿದ್ರು, ನಮ್ಮ ಪ್ರಿಯಾಂಕಾ ಕೂಡ ಹೋಗಿದ್ದಾರೆ.
ಏನೋ ಮೀಟಿಂಗ್ ಏನೋ ಆಯ್ತಾ?
ಸೊ ನಾವು ನಾಳೆ ಹೋಗ್ತಾ ಇದ್ವಿ, ಎಲ್ಲರಿಗೂ ಭೇಟಿ ಆಗ್ತೀವಿ, ನಾಳೆ ಹೋಗ್ತೀವಿ.
ಈಗ ಲೋಕಸಭೆ ಚುನಾವಣೆ ಆದ್ಮೇಲೆ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆ ಆಗ್ತವೆ ಅಂತ ಹೇಳಿ, ಏನೇನ್ ಬದಲಾವಣೆ ಆಗ್ಬೋದು ಸರ್?
ಏನ್ ನೀವ ನಮಗತಿ ಏನೋ ಗೊತ್ತಿಲ್ಲ, ಇಲ್ಲೇ ಇದ್ದೀವಿ ನಾವ, ಇಲ್ಲೇ ಜಗಳ ಮಾಡ್ಕೋತ ಇಲ್ಲೇ ಇದೀವಿ ನಾವು, ನಮ್ಗೇನು ಗೊತ್ತಿಲ್ಲ.
ಅಲ್ಲ ಸರ್, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಏನು ಇದು ಯಾರ್ಯಾರು ಎಲ್ಲೆಲ್ಲಿ ಸೆಟ್ ಬ್ಯಾಕ್ ಆಗಿದೆ ಆ ಮಿನಿಸ್ಟರ್ಗಳನ್ನ ಡ್ರಾಪ್ ಮಾಡ್ಬೇಕಾಗತ್ತೆ, ಅವ್ರ ಜವಾಬ್ದಾರಿ ತಗೋಬೇಕಾಗತ್ತೆ ಅಂತ.
ನೋಡಿ, ಕ್ಯಾಂಡಿಡೇಟ್ ಸರಿ ಇಲ್ಲ ಅಂದ್ರೆ ನೀವೇನ್ ಮಾಡಾರ ಮಂತ್ರಿ? ನಿನ್ನೆ ಹೇಳಿದಾಗ ನೀವೇನೋ ಹೋಗಿ ಅದನ್ನೆಲ್ಲ ನಮ್ DK Shivakumar ತೋರ್ಸಿರ, ಅದೇನು ಟೋಪಿ ಹಾಕಿದ್ದು ಡೈರೆಕ್ಟರ್ ಅಂತ ನಾ ಹೇಳೀನಿ. ಈ ಡೈರೆಕ್ಟರ್ ಅಂದ್ರೆ ಕ್ಯಾಂಡಿಡೇಟ್ ಸರಿ ಇರ್ಬೇಕು, ಅವನ ವರ್ತನೆ ಸರಿ ಇರ್ಬೇಕು, ಅವೆಲ್ಲ ರೀತಿ ಸಮರ್ಥ ಇರ್ಬೇಕು ಅಂದಾಗ ಒಂದ್ ಪಿಕ್ಚರ್ ಸಕ್ಸಸ್ ಆದ್ ನಾ ಹೇಳಿದ್ರ ಅರ್ಥ. ನಾ ಇದನ್ನ ಹೇಳಿದ್, ನೀವೆಲ್ಲೋ ಯಾರೋ ಕೂಡ ಆ ಕಡೆ ಹೇಳಿದ DK Shivakumar ಅದನ್ನ ಹೋಲಿಸಿರಿ. ನಾನು DK Shivakumar ಹೇಳಿದ್ದಲ್ಲ. ಇದ್ರಲ್ಲಿ ಪಾತ್ರ ಫಸ್ಟ್ ಕ್ಯಾಂಡಿಡೇಟ್, ನೆಕ್ಸ್ಟ್ ಪಾರ್ಟಿ, ಇವೆಲ್ಲ ಕೌಂಟ್ ಆದಾಗ ಅವನು ಗೆಲ್ಲಿಕ್ಕೆ ಆಯ್ತು. ಈಗ ಕ್ಯಾಂಡಿಡೇಟ್ ಕೆಲವು ಕಡೆ ಸರಿ ಇರೋದಿಲ್ಲ. ನಾವು ಮಂತ್ರಿ ಕೆಲಸ ಅಂದ್ರೆ ಎಲ್ಲಿ ಕೆಲ್ಸಕ್ಕೆ ಸಾಧ್ಯ? ಇವೆಲ್ಲ ಆದಾಗ 10ರಲ್ಲಿ ಒಂದು 7 ಒಂದು ಪಾಯಿಂಟ್ಸ್ ಹೆಂಗ್ ಪಾಸ್ ಆಗ್ತಾರಲ್ಲ, 7ರಲ್ಲಾರ ಪಾಸ್ ಆಗ್ಬೇಕು ಅವ್ನು ಅಂದಾಗ ಜನ ಆಗ್ತಾರ.
ಅಂದ್ರೆ Belagavi ಹಿನ್ನಡೆಗೆ ಅದು ಒಂದು ಕಾರಣ ಐತೆ.
ಯಾವ್ದ್ರೆ
Belagavi ಸೋಲಿಗೆ ಅಭ್ಯರ್ಥಿ ಸರಿ ಇಲ್ಲದೆ ಇರೋದು ಒಂದು ರೀತಿ.
ಇಲ್ಲ, ಅಭ್ಯರ್ಥಿ ಸರಿ ಇಲ್ಲ. 7 ಪಾಯಿಂಟ್ ಅಲ್ಲಿ ಹೇಳ್ತಾನ, 7 ಪಾಯಿಂಟ್ ಅಲ್ಲಿ ಭಾಳ ಅದಾವ. ಅದನ್ನ ನಿಮ್ ಮುಂದೆ ಹೇಳ್ರ ಮತ್ತೆ ನೀವು ನಾಳೆ ಏನಾರ ಬರ್ಕೊಂಡ್ ಕೊಡ್ತೀರಿ. ಅದನ್ನ ಬೇಕಾದ್ರೆ ಮೇಡಮ್ ಪರ್ಸಲ್ ಆಗಿ ಸಿಕ್ಕಾಗ ಹೇಳ್ತೀನಿ ಯಾಕೆ ನೀವು ಸೋತ್ರು.
ಇಲ್ಲಿ ಸೋಲಿನ ಹೊಣೆ ಯಾರು?
ಯಾರಿಲ್ಲ, ಯಾರು ಬರ್ಬೇಕಾಗಿಲ್ಲ. ಯಾಕಂದ್ರೆ ಕ್ಯಾಂಡಿಡೇಟು ಅವರೇ, ಉಸ್ತುವಾರಿ ಮಂತ್ರಿ ಅದನ್ನ ಒಪ್ಕೋದವ್ರು ಅವರೇ. ಹಿಂಗಾಗಿ ಅದನ್ನ ಯಾರ ಮ್ಯಾಗ ಹೊರ್ಸುವಂತ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಮಗಳು ಕ್ಯಾಂಡಿಡೇಟೇ, ನಾನೇ ಅದಕ್ಕೂ ಜವಾಬ್ದಾರಿ, ನಾವೇ ಕ್ಯಾಪ್ಟನ್, ನಾವೇ ಜವಾಬ್ದಾರಿ ಹೊರಬೇಕು. ಸೊ ಹೀಗಾಗಿ ಯಾರು ಉಸ್ತುವಾರಿ ಇದ್ರು ಅವರೇ ಹತ್ರ ಜವಾಬ್ದಾರರು.
ಅಲ್ಲ, ಈ ಚುನಾವಣೆಯನ್ನು ಗಂಭೀರವಾಗಿ ತೆಗೆದುಕೊಳ್ಬಹುದಲ್ಲ, ಮುಂದಿನ ದಿನಗಳಲ್ಲಿ ಪಕ್ಷದ ಮೇಲೆ ಕೂಡ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ.
ಇಲ್ಲ, ಪಕ್ಷದ ಬಗ್ಗೆ ಏನ್ ಪರಿಣಾಮ ಬರೋದ್ರೆ ಈ ಚುನಾವಣೆ ಬೇರೆ, MP ಚುನಾವಣೆನೇ ಬೇರೆ, MLA ಚುನಾವಣೆ ಬೇರೆ. ಈ ತರ ಸುಮಾರು ಎಷ್ಟು 100 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಚ್ಚು ಕಮ್ಮಿ ಮುನ್ನಡೆಯಲ್ಲಿದ್ದೀವಿ, 100 ಅದು ಈ ಇದ್ರಲ್ಲಿ. ಸೊ MLA ಬಂದಾಗ ಇನ್ನೂ ಬಹಳಷ್ಟು ಅದ ಸರಳ ಆಗ್ತದ್ರ.
ಇದೇ ರೀತಿ ಮುಂದುವರೆದ್ರೆ.
ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಸರ್, ಆರು ಚುನಾವಣೆ ಆಯ್ತು.
ಅವಕಾಶ ಇತ್ತು, ಕಳೆದ ಸಾರಿನೂ ಅವಕಾಶ ಇತ್ತು, ಗೆಲ್ಲಿಕ್ ಬಹಳ ಹತ್ತಿರ ಬಂದಿದ್ರೆ. ಈ ಸಲನೂ ನಾವು 100ಕ್ಕೆ 100% ಗೆಲ್ತೈತೆ ಅಂತ ಲೆಕ್ಕಾಚಾರ ಹಾಕಿದ್ವಿ. ಆದ್ರೆ ಬಹಳ ಏನತ್ರ ಒಳಗ್ ಹೊಡ್ತ ಏನತ್ರ ನೀವು ಹಂಗೇನ ಆಯ್ತದ, ಎಲ್ಲಿ ಯಾರು ಮಾಡ್ದ ಗೊತ್ತಾಗಿಲ್ಲ. ಅದು ಯಾರು ವಿರೋಧ ಮಾಡ್ರು, ಯಾರು ಪರವಾಗಿ ಮಾಡಿದ್ರು, ಕೊನೆಯವ್ರಿಗೆ ಗೊತ್ತಾಗಿಲ್ಲ ಅದು ಬೆಳಗಾವ್ದು.
ಸರ್, ಈಗ ಅಥಣಿ ಮತ್ತು ಕುಡಚಿಯಲ್ಲಿ ಮೂಲ ಕಾಂಗ್ರೆಸ್ಸಿಗರಿದ್ದಾರೆ. ಈಗ ಅವ್ರಿಗೆ ಏನ್ ಹೇಳ್ತಾರೆ ಸರ್, ಈ 3 ತಿಂಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ. ಈ ವೇಳೆಯೂ ಇದೇ ರೀತಿ ಆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ಲ ಸರ್?
ಅದನ್ನ ಅಲ್ಲಿ ಅಂತ ಶಾಸಕರು ಏನದಾರ ಅವ್ರು ಅದನ್ನ ಗಮನ ಹರಿಸ್ಬೇಕು, ಹಳ ಬರುವ ಹೊಸವನ್ನ ಕೂಡಿಸ್ಬೇಕು.
ಸರಿ, ಹತ್ತಿರ ಆಗೋದು ಅವಕಾಶ ಇತ್ತು ಅಂತಂದ್ರಲ್ಲ, ಇನ್ನು ಹತ್ತಿರ ಆಗೋಕೆ ಅವಕಾಶಗಳು ಇಲ್ವಾ ಸರ್?
ನೋಡಿ, ಮತ್ತೆ ಅವಕಾಶ ಬರ್ಬೋದು, ಬರ್ಲತ್ತೆ. ಈ ಸದ್ಯಕ್ಕೂ ನಮಗದೊಂಥರ ಭಾರಿ ಆಶ್ಚರ್ಯ ಆಗಿದೆ, ಅದು ನೋವಾಗಿದೆ ಅಂತ. ಹಂಗಾಗಬಾರ್ದಿತ್ತು. ಇಷ್ಟೆಲ್ಲ ಹೇಳಿದ್ರು ಅವರು, ನಮಗೆಲ್ಲ ಭರವಸೆ ಕೊಟ್ಟಿದ್ರು, ಎಲ್ಲ ನಾಯಕರು ಕೂಡ ಮಾಡಿದ್ರು ರಾತ್ರಿ ಆಗಲಿ. ಇಲ್ಲಿ ಯಾಕಾಗಿತ್ತು ಅಂತ ಕೂಡ ನಮಗೂ 70,000 ಇದ್ದಿದ್ದು ಇಲ್ಲಿಗೆ ಬಂತು. 10,000 20,000ದಾಗ ಮೈನಸ್ ಆಗಿರೋ ಅದೇನಂತ ನಮಗ್ ಬಹಳ ದುಃಖ ಆಗ್ತಿರ್ಕಿಲ್ಲ. 76,000 ಹೋಗಿ ಕೆಳಗೆ 8,000 ಕೆಳಗೆ ಹೋಯ್ತು. ಮತ್ತೇನ್ ಅಪ್ಕೋಬೇಕ್ರಿ, ಏನ್ ಮಾಡ್ಬೇಕಂತ ಸ್ವಲ್ಪ ದುಃಖ ಆಗೋದಲ್ಲ.
ಫಲಿತಾಂಶದ ಬಳಿಕ ಸಂಪರ್ಕ ಮಾಡಿಲ್ಲ ಸರ್?
ಯಾರಿಲ್ಲ ಸರ್.
Belagaviಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
ಅವ್ನು ಮೆಂಟಲ್ ಹಾಸ್ಪಿಟ್ಲಿಗೆ ಕಳ್ಸ್ಕೊಡೋಣ, ಆಮೇಲೆ ಮಾತಾಡ.
Belagaviಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
ಅವ್ನು ಮೆಂಟಲ್ ಹಾಸ್ಪಿಟ್ಲಿಗೆ ಕಳ್ಸ್ಕೊಡೋಣ, ಆಮೇಲೆ ಮಾತಾಡ.
Belagaviಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
ಅವ್ನು ಮೆಂಟಲ್ ಹಾಸ್ಪಿಟ್ಲಿಗೆ ಕಳ್ಸ್ಕೊಡೋಣ, ಆಮೇಲೆ ಮಾತಾಡ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.